ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಮನೆ ಮಗಳು ಕಾಮಾಕ್ಷಿ. ಇವತ್ತು ನಾವು ಶ್ರೀ ವಜ್ರನಾಥ ಗುರು ಟೆಂಪಲ್ ಅಲ್ಲಿ ಇದೀವಿ, ಅಂದ್ರೆ ದೇವಸ್ಥಾನದಲ್ಲಿ. ಇವತ್ತು ಅಮ್ಮನವ್ರು ನಮ್ಗೆ ಶಿವರಾತ್ರಿ ಹಬ್ಬದ ಆ, ಆಚರಣೆ ಯಾವ ರೀತಿ ಮಾಡ್ಬೇಕು, ಮನೇಲಾದ್ರೆ ಯಾವ ರೀತಿ ನಾವು ಜಾಗರಣೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೆಚ್ಚಿನ ವಿಷಯವನ್ನ ತಿಳಿಸ್ಕೊಡ್ತಾರೆ. ಬನ್ನಿ, ಅಮ್ಮನ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಅಮ್ಮ,
ಶಿವಾಯ ನಮಃ.
ಕಾರ್ಯಕ್ರಮಕ್ಕೆ ಸ್ವಾಗತ.
ಶುಭಮ.
ಅಮ್ಮ, ಶಿವರಾತ್ರಿ ಹಬ್ಬದ ಆ, ಆಚರಣೆ ಯಾವ ರೀತಿ ಮಾಡ್ಬೇಕು?
ಅಮ್ಮ, ಮಹಾಶಿವರಾತ್ರಿ ಸರ್ವದೀರ್ಘ ಮಂಗಲಂ ಸೌಭಾಗ್ಯ ಗುರು ಪ್ರಣಾಯ ನಮಸ್ತೆ. ಶಿವಾಯ ನಮಃ. ಮಹಾಶಿವರಾತ್ರಿ ಮಾರ್ಚ್ ಎಂಟನೇ ತಾರೀಕು ಮಹಾಶಿವರಾತ್ರಿ. ತುಂಬಾ ವಿಶೇಷವಾಗಿ ದೇವಸ್ಥಾನದಲ್ಲೆಲ್ಲ ಜಾಗರಣೆಗಳು, ನಾಲ್ಕಾಲು ಪೂಜೆಗಳು ಎಲ್ಲ ಮಾಡಿ ವಿಶೇಷವಾಗಿ ಮಾಡೋ ಹಬ್ಬ ಶಿವರಾತ್ರಿ ಅಂತೂ ಮಾಡೋದು ಬಂದು ತುಂಬಾ ಫಲ ಸಿಗುತ್ತೆ.
ಅಮ್ಮ, ಈ ಅಭಿಷೇಕ ನಾವು ಬೆಳಗ್ಗೆಯಿಂದ ಉಪವಾಸ ಇರ್ತೀರಲ್ವಾ, ಅವಾಗ ಅಭಿಷೇಕ ಮಾಡಬಾರ್ದ? ಬರೀ ಸಂಜೆ ಮಾತ್ರ, ಅಂದ್ರೆ ರಾತ್ರಿ ಮಾತ್ರನೇ ಮಾಡ್ಬೇಕಾ?
ಈಗ ಒಂದು ಮಹಾಶಿವರಾತ್ರಿ ಅಂದ್ರೆ ಮಾರ್ಚ್ ಎಂಟನೇ ತಾರೀಕಲ್ಲ. ಈಗ ಮನೆಯಲ್ಲಿ ಯಾವ ತರ ಮಾಡ್ಬೇಕಂದ್ರೆ ಒಂದ್ ದಿವಸ ಮುಂಚೆ ಮನೆಯೆಲ್ಲ ಶುದ್ಧ ಮಾಡ್ಬೇಕು, ಪೂಜೆ ಮನೆ ಫೋಟೋಸ್ ಎಲ್ಲ ಒರೆಸ್ಬೇಕು, ವಿಗ್ರಹಗಳಿದ್ರೆ ಅರ್ಶಿನ ನೀರಲ್ಲಿ ಹಾಕಿ ಅಭಿಷೇಕನ ಮಾಡಿ ಬಿಡ್ಬೇಕು. ಈಗ ಲಿಂಗ ವಿಗ್ರಹ ಲಿಂಗವಾಗಿದೆ, ನಂದಿ ಇದೆ ಅಂದ್ರೆ ಅದು ತಾವು ಎತ್ತಿಟ್ಕೊಳ್ಳಿ, ಎಲ್ಲ ಅರ್ಶಿನ ನೀರಲ್ಲಿ ಶುದ್ಧ ಮಾಡಿ ಎತ್ತಿ. ಮಾರ್ಚ್ ಎಂಟನೇ ತಾರೀಕು ನೀವು ಬೆಳಗ್ಗೆ ಸ್ನಾನ ಮಾಡಿ ಕೈಯಲ್ಲಿ ಬಂದು ಹಗ್ಗ ಕಟ್ಕೋಬೇಕು.
ಅರಿಶಿನ ದಾರ.
ಈಗ ಜಾಗರಣೆ ಮಾಡೋರು ಇಲ್ಲ, ಜಾಗರಣೆ ದೇವಸ್ಥಾನದಲ್ಲೇ ನಾವು ರಾತ್ರಿ ಎಲ್ಲ ಮಾಡ್ತೀವಿ ಅಂದ್ರೂ ಸರಿ, ಅವತ್ತಿನ ದಿವಸ ಶಿವಪ್ಪನ ನೆನ್ಸ್ಕೊಂಡು ಕೈಯಲ್ಲಿ ಹಗ್ಗ ಕಟ್ಕೊಳ್ಳೋದು ತುಂಬಾ ಒಳ್ಳೇದು. ಅದು ನಿಮ್ಗೆ ಅಂದ್ರೆ ಏನಾದ್ರೂ ಕೋರಿಕೆ ಇರುತ್ತೆ, ಕುಟುಂಬ ಸೌಭಾಗ್ಯವಾಗಿ ಇರ್ಬೇಕು ಅಂತ, ಆ ತರ ಇದ್ರೆ ಮಾಡ್ಬೋದು.
ಅಮ್ಮ, ಈ ಅರಿಶಿನ ದಾರ ಬರೀ ದಾರ, ಆ, ಅದು ಗಂಟು ಗಿಂಟು ಹೂವು ಕಟ್ಟೋದೇನು ಬೇಡ.
ಬರೀ ದಾರ, ಯಾವುದಿಲ್ಲ, ಯಾವ್ದು ಬೇಡ. ಅರ್ಶಿನ ದಾರ ಹಾಕೊಂಡ್ರೆ ನೀವು ಬಂದು ಶಿವರಾತ್ರಿಗೆ ಸಂಕಲ್ಪ ಮಾಡೋ ತರ ಹಾ
ಸಂಕಲ್ಪ ಮಾಡಿ ಆ ಅರಿಶಿನ ದಾರ ಫಸ್ಟ್ ಕಟ್ಬೇಕು. ಸ್ನಾನ ಆಗಿದ ನಂತರ ಫಸ್ಟ್ ದೇವಸ್ಥಾನ ಹೋಗಿ.
ಹಾ. ಇದು ಬಂದು ಬೆಳಗ್ಗೆ ಒಂದ್ಸತಿ ಸ್ನಾನ ಮಾಡ್ಬೇಕು, ದೀಪ ಹಚ್ಚಿ ಶಿವ ಪ್ರಣನಾಮವನ್ನು ಹೇಳ್ಬೇಕು, ಓಂ ನಮಃ ಶಿವಾಯ ಅಂತ ಪ್ರಣನಾಮ ಹೇಳಿ ಅದು ಆರಂಭ.
ಹ್ಮ್
ಪ್ರಣನಾಮ ಹೇಳಿ ಪ್ರಾರ್ಥನೆ ಮಾಡ್ಬೇಕು. ಬೆಳಗ್ಗೆಯಿಂದ ಒಂದ್ ನೂರ ಎಂಟು ಸಲ ಹೇಳಿ. ಉಪವಾಸ ಇರೋರು ಏನ್ ಮಾಡ್ಬೇಕು ಅಂದ್ರೆ ಬರೀ ಏನಾದ್ರೂ ಟಿಫನ್ ಅವಲಕ್ಕಿ ಆ ತರ ಮಾಡ್ಬೋದು. ಸಂಜೆ ಏನ್ ಮಾಡ್ಬೇಕು, ಮನೆಯಲ್ಲಿ ಈ ತರ ನಾಲ್ಕಾಲ ಪೂಜೆ ಅಂತ. ಈಗ ಒಬ್ಬೊಬ್ರಿಗೆ ಆಗಲ್ಲ, ಆ ನಾಲ್ಕಾಲ ಪೂಜೆ ಅಂದ್ರೆ ನಾಲ್ಕು ಅಭಿಷೇಕ ಮಾಡ್ತಾರೆ, ತುಂಬಾ ವಿಶೇಷವಾಗಿ ಮಾಡ್ತಾರೆ.
ಹ್ಮ್
ಈಗ ಮನೆಯಲ್ಲಿ ಚಿಕ್ಕ ಲಿಂಗದ ಇದ್ರೆ ಏನ್ ಮಾಡ್ತಾರೆ, ಫಸ್ಟ್ ಬಂದು ಒಂದ್ ಮೂರ್ ಅಭಿಷೇಕ, ಆಮೇಲೆ ಐದು ಅಭಿಷೇಕ, ಆಮೇಲೆ ಆರು ಅಭಿಷೇಕ, ಆಮೇಲೆ ಒಂಬತ್ತು ಅಭಿಷೇಕ, ಅದು.
ಈ ನಾಲ್ಕು ಅಭಿಷೇಕ ಮಾಡ್ಬೇಕಂದ್ರೆ ಟೈಮಿಂಗ್ ಇರುತ್ತೆ. ಆರೂವರೆಯಿಂದ ಏಳುವರೆ, ಏಳುವರೆಯಿಂದ ಆ ತರ ಬ್ರಹ್ಮ ಮುಹೂರ್ತದಲ್ಲಿ ನಾಲ್ಕನೇ ಅಭಿಷೇಕ ಮಾಡಿ.
ಶಿವರಾತ್ರಿ ಅಂದ್ರೆ ಅವತ್ತಿನ ರಾತ್ರಿ ಬೆಳಗ್ಗೆ ಆಗ್ಬೇಕಾದ್ರೆ ನಾಲ್ಕು.
ಈಗ ಶಿವರಾತ್ರಿ ಬೆಳಿಗ್ಗೆ ಏನ್ ಮಾಡೋದು, ಬರೀ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ ಶುರು ಮಾಡೋದು.
ಹ್ಮ್
ಆ ಪ್ರಾರ್ಥನೆಗಳಲ್ಲಿ ಶುರು ಉಪವಾಸ.
ಉಪವಾಸನಾಗೆ ಅಂದ್ರೆ ಇವತ್ತು ನಾರ್ಮಲ್ ಪೂಜೆ ಅಂದ್ರೆ ಶಿವರಾತ್ರಿ ಬೆಳಗ್ಗೆ ನಾವು ಸ್ನಾನ ಮಾಡಿ ನಾರ್ಮಲ್ ಪೂಜೆ ಮಾಡ್ಬೇಕು.
ಹಾ,
ಆದ್ರೆ ಅಭಿಷೇಕ ಶುರುವಾಗೋದು ಮಾತ್ರ ಶಿವರಾತ್ರಿ ಹಬ್ಬದ ರಾತ್ರಿಯಿಂದ ಸಂಜೆ.
ಸಂಜೆ ಸಂಜೆ ಒಂದು ಆರು ಗಂಟೆ ಮೇಲೆ ಸ್ಟಾರ್ಟ್ ಮಾಡ್ಬೇಕು ಆ ತರ.
ಹ್ಮ್. ಈ ಮೂರ್ ಅಭಿಷೇಕ, ನಾಲ್ಕು ಅಭಿಷೇಕ ಅಂದ್ರೆ ಏನೇನ್ ಅಭಿಷೇಕ?
ಈಗ ಈಗ ಬಂದು ಆರು ಗಂಟೆಗೆ ತಾವು ಪ್ರಾರ್ಥನೆ ಮಾಡಿ ಅಭಿಷೇಕ ಮಾಡ್ತೀರಾ ಅಂದ್ರೆ ನೀವು ನಾಲ್ಕು ಗಂಟೆಗೆ ತಿರ್ಗಾ ಸ್ನಾನ ಮಾಡಿ.
ಮತ್ತೆ ಸ್ನಾನ ಮಾಡಿ.
ಆ ಸ್ನಾನ ಮಾಡುವಾಗ ಸ್ನಾನ ಜಲ ನೀರಲ್ಲಿ ಈಗ ಅರ್ಶಿನ ಪುಡಿ ಸ್ವಲ್ಪ ಬೆಕ್ಕೆ ಹೂವಾಗಿ ಒಂದು ಹೂವಾಗಿ ಶಿವಪಾದ ನೆನೆಸ್ಕೊಂಡು ಸಕಲ ದೋಷಗಳು ನಿವೃತ್ತಿ ಆಗ್ಬೇಕಂತ ಸ್ನಾನ ಮಾಡ್ಬೇಕು. ಶಿವಪಾದ ಒಬ್ಬೊಬ್ಬ ದೇವಸ್ಥಾನದಲ್ಲಿ ಇರ್ತಾರೆ, ರಾತ್ರಿ ಎಲ್ಲ ಜಾಗರಣೆಯಲ್ಲಿ ದೇವಸ್ಥಾನದಲ್ಲಿ ಇರುತ್ತೆ. ಒಬ್ಬೊಬ್ರು ಮನೆಯಲ್ಲೇ ಎಲ್ಲ ಪದಾರ್ಥ ಎಲ್ಲ ಮಾಡ್ಕೊಂಡು ಶಿವಪ್ಪನ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ ಆ ತರ ಆರು ಗಂಟೆಗೆ ಫಸ್ಟ್
ಅಂದ್ರೆ ಪುಟ್ಟ ಪುಟ್ಟ ಲಿಂಗ ಇದ್ರು ಅದಕ್ಕೆ ಆರು ಗಂಟೆಗೆ ಒಂದು ಮೊದಲನೇ ಅಭಿಷೇಕ.
ಹಾ ಖಂಡಿತ.
ಆ ಮೊದಲನೇ ಅಭಿಷೇಕಕ್ಕೆ ಏನೇನು?
ಫಸ್ಟ್ ಏನಿದ್ರು ನಮ್ಮ ಫಸ್ಟ್ ಒಂದು ಜಲತಿ ನೀರು ಆ ಇದು ಮಾಡಿ ಅಭಿಷೇಕ ಮಾಡಿ ಫಸ್ಟ್ ಹಾಲು, ಆಮೇಲೆ ಗಂಧ ವಿಭೂತಿ.
ನೀರು, ಹ್ಮ್
ಫಸ್ಟ್ ಗಂಧ ವಿಭೂತಿ ಹಾಕಿ ಅಭಿಷೇಕ ಮಾಡಿ ಹೂವಿನ ಅಲಂಕಾರವನ್ನು ಬಂದು ರುದ್ರಾಕ್ಷಿ ಒಂದು ಇಟ್ಟು ಬಿಲ್ಲೆ ಬಿಲ್ಲೆ ಬಿಲ್ಪತ್ರೆ ಬಂದು ಅರ್ಚನೆ ಮಾಡೋದು ಇಲ್ಲ ಹಾರ ಹಾಕೋದು ಆ ತರ ಇಟ್ಟು ಫಸ್ಟ್ ಒಂದು ಪೂಜೆ ಮಾಡ್ಬಿಡ್ಬೇಕು.
ಮೂರು ಹ್ಮ್ ಬಿಲ್ಪತ್ರೆ ಹ್ಮ್
ಪೂಜೆ ಮಾಡುವಾಗ ಪ್ರಾರ್ಥನೆ ಮಾಡಿ ತಪ ತಪಸ್ ಮಾಡ್ಬೇಕು. ನೂರ ಎಂಟು ಸರಿ, ಐನೂರ ಒಂದು ಸರಿ, ಆ ತರ ಅವ್ರ ಮನಸ್ಸಿಗೆ ಹೆಂಗ್ ಬರುತ್ತೋ ಮೊದಲನೇ ಅಭಿಷೇಕ ಆಗುತ್ತೆ. ಆಮೇಲೆ ಎರಡನೇದು ಬಂದು ಐದು ಅಭಿಷೇಕ ಮಾಡ್ಬೋದು. ಹಾಲು, ಆಮೇಲೆ ಮೊಸರು, ಆಮೇಲೆ ಪಂಚಾಮೃತ.
ಹ್ಮ್
ಪಂಚಾಮೃತ ಆದ್ಮೇಲೆ ಗಂಧ ವಿಭೂತಿ, ಗಂಧ ವಿಭೂತಿ ಪ್ರತಿ ಇದಕ್ಕೂ ಸೇರಿಸ್ಕೊಂಡ್ರು ಒಳ್ಳೇದು.
ಗಂಧ ವಿಭೂತಿ ಪ್ರತಿ ಹಾ
ಆಮೇಲೆ ಬಿಲ್ಪತ್ರೆ ಎಲ್ಲ ಹಾಕಿ ಆಮೇಲೆ ಅಭಿಷೇಕ ಮಾಡಿ ಆಮೇಲೆ ಎರಡನೇ ಅಭಿಷೇಕ, ಮೂರನೇ ಅಭಿಷೇಕ ವಿಶೇಷವಾಗಿ ಹಾಲು ಅಭಿಷೇಕ ಮಾಡೋದು, ಮೂಲಿಕೆ ಅಭಿಷೇಕ ಅಂತ.
ಹ್ಮ್
ಮೂಲಿಕೆ ಅಭಿಷೇಕ ಬಂದು ತುಂಬಾ ವಿಶೇಷ. ಫಸ್ಟ್ ಜಲ ನೀರಲ್ಲಿ ಮಾವಿನ ಎಲೆ, ನಾಗಲಿಂಗದ ಮಠದ ಎಲೆ ಒಂದು, ಬಿಳಿದ ಎಲೆ ಒಂದು, ಬೇವಿನ ಎಲೆ ಒಂದು, ಬಿಲ್ಪತ್ರೆ ಎಲೆ ಒಂದು, ಗಟ್ಟಿಗೆ ಹುಲ್ಲು, ಲಾವಂಚ ಬೇರು, ಆಮೇಲೆ ಗಂಧ, ಪಚ್ಚೆ ಕರ್ಪೂರ, ಆಮೇಲೆ ಬಂದು ರುದ್ರಾಕ್ಷಿ, ಏನ್ ಮುಖ ಆದ್ರೂ ಪರವಾಗಿಲ್ಲ ರುದ್ರಾಕ್ಷಿ ಒಂದು, ಇದಾದ್ರೂ ಒಂದು ಲಿಂಬೆ ಹಣ್ಣು ಹಾಕಿ ಅದು ಮೂಲಿಕೆ ಅಭಿಷೇಕ ಮಾಡಿದ್ರೆ ತುಂಬಾ ವಿಶೇಷವಾದದ್ದು, ಲಿಂಗಕ್ಕೆ ಸ್ವರೂಪ ಶಕ್ತಿ ಬರುತ್ತೆ.
ಹ್ಮ್ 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 ಹ್ಮ್
ಅದಾದ ಮೇಲೆ ಹಾಲು, ಆಮೇಲೆ ತುಪ್ಪ, ಆಮೇಲೆ ಪಂಚಾಮೃತ.
ಇದು ನಾಲ್ಕನೇ ಅಭಿಷೇಕಕ್ಕೆ ಬರುತ್ತೆ.
ಹೌದು.
ಅಂದ್ರೆ ಬೆಳಗ್ಗೆ ಆಗ್ತಿರ್ಬೇಕಲ್ಲ ಬ್ರಹ್ಮ ಮುಹೂರ್ತಕ್ಕೆ ಹಾಲು, ತುಪ್ಪ, ಪಂಚಾಮೃತ,
ಹಾ, ಹಾಲು, ತುಪ್ಪ, ಪಂಚಾಮೃತ, ಆಮೇಲೆ ಗಂಧ, ವಿಭೂತಿ, ಪನ್ನೀರ್.
ಹ್ಮ್
ಗಂಧ, ವಿಭೂತಿ, ಪನ್ನೀರ್ ಮೂಲಿಗೆ ಸೇರಿಸಿ ಆರು ಅಭಿಷೇಕ ಇರುತ್ತೆ.
ಹ್ಮ್
ಇದು ತುಂಬಾ ವಿಶೇಷವಾದದ್ದು. ಇದನ್ನ ಹಾಕಿ ಅಲಂಕಾರ, ತಿರ್ಗಾ ಒಂದು ಅಲಂಕಾರ ಮಾಡಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ತೀವಿ. ಲಾಸ್ಟ್ ಅಭಿಷೇಕ ತಾವು ಹನ್ನೆರಡು ಮಾಡ್ಬೋದು, ಹದಿನೈದು ಮಾಡ್ಬೋದು, ಇಪ್ಪತ್ತೊಂದು ಮಾಡ್ಬೋದು. ಆ ತರ ನಿಮ್ ಮನ್ಸಿಗೆ ಯಾವ ತರ ಮಾಡ್ಬೇಕು ಆ ತರ ಮಾಡ್ಬೋದು. ಮಾಡಿ ಪದಾರ್ಥ ಎಲ್ಲ ನೈವೇದ್ಯ ಎಲ್ಲ ಇಟ್ಟು ಲಾಸ್ಟ್ ಅಭಿಷೇಕ ಅಂದ್ರೆ ಬ್ರಹ್ಮ ಮುಹೂರ್ತ ಮೂರಿಂದ ಆರು ಗಂಟೆ ಒಳಗಡೆ ನಾವು ಪೂಜೆ ಎಲ್ಲ ಮಾಡ್ಬೇಕು.
ಹ್ಮ್
ನಾಲ್ಕನೇ ಅಭಿಷೇಕ ಅದು ಬಂದು ಈಗ ಫಸ್ಟ್ ಬಂದು ಹಾಲು, ಆಮೇಲೆ ಆಮೇಲೆ ಗಂಧ, ವಿಭೂತಿ, ಅರ್ಶಿನ, ಕುಂಕುಮ, ಆಮೇಲೆ ಮೂಲಿಕೆ ಅಭಿಷೇಕ ಅದ್ರಲ್ಲೂ ಸೇರಿಸ್ಕೋಬಹುದು. ಎಳೆನೀರು, ಪನ್ನೀರು, ಆಮೇಲೆ ಲಾವಂಚ ಬೇರಲ್ಲಿ ನಾಲ್ಕು ಹೂವ ಐದು ಹೂವ ವೆರೈಟಿ ಇದೆಯಲ್ಲ ಅದನ್ನ ಹಾಕಿ ಹೂವಿನ ಅಭಿಷೇಕ ಮಾಡ್ಬೋದು.
ಹ್ಮ್
ಆಮೇಲೆ ಜಲತೀರ್ಥದಲ್ಲಿ ಶುದ್ಧ ಮಾಡಿ ಲಿಂಗಕ್ಕೆ ಪದ ಇದು ಅಲಂಕಾರ ಎಲ್ಲ ಮಾಡಿ ಎಲೆ ಎಲೆನಲ್ಲಿ ಊಟ ಇದು ಮಾಡ್ಬೇಕು. ಒಂದು ಐದು ವೆರೈಟಿ, ಅದು ಟೊಮೆಟೊ ರೈಸ್,
ಹ್ಮ್
ಶರಣಂ
ವೆಜಿಟೇಬಲ್ ರೈಸ್ ರೈಸ್ ಆ ತರ ಒಂದು ಐದು ವೆರೈಟಿ ಪದಾರ್ಥ.
ನಮಃ.
ಶಿವಪ್ಪಕ್ಕೆ ಮುಖ್ಯವಾಗಿ ಅನ್ನಪ್ರಿಯ.
ಹ್ಮ್
ಅದರಿಂದ ಖಂಡಿತ ನಾವು ತರಕಾರಿಯಿಂದ ಏನಾದ್ರೂ ಒಂದು ಪದಾರ್ಥ ಮಾಡ್ಬೋದು.
ನಮಃ.
ನಿಮ್ಗೆ ಶಕ್ತಿ ಇದೆಯಾ ಮಾಡಕ್ಕೆ ಒಂದ್ ಐದು ಪದಾರ್ಥ, ಆಮೇಲೆ ನೈವೇದ್ಯ ಏನಾದ್ರು ಪ್ರಸಾದ ಕೊಡ್ಬೇಕು, ಆ ತರ ಇಟ್ಟು ಪೂಜೆ ಮಾಡಿ ದೇವಸ್ಥಾನಕ್ಕೆ ಬಂದು ಬ್ರಹ್ಮ ಮುಹೂರ್ತದಲ್ಲಿ ಆರು ಗಂಟೆ ಮೇಲೆ ಮನೆಯಲ್ಲಿ ಪೂಜೆ ಎಲ್ಲ ಮಾಡ್ಬಿಟ್ಟು ಮಾರನೇ ದಿವಸ ಬೆಳಗ್ಗೆ ದೇವಸ್ಥಾನದಲ್ಲಿ ಬಂದು ಅಲ್ಲಿ ತೀರ್ಥ ತಕೊಂಡು, ಅದು ಈಗ ಉಪವಾಸ ಇರೋರು ಬೆಳಗ್ಗೆ ಬಂದು ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗಿ ಮನೆಯಲ್ಲಿ ಇದು ಊಟ ಹಾ ಹಬ್ಬದ ಊಟ ಮಾಡಿ.
ಉಪವಾಸ ಅಲ್ಲಿಗೆ ಊಟ, ಹಬ್ಬದ ಊಟ ಮಾಡ್ಬೋದು.
ಜಾಗರಣೆ ಅಂದ್ರೆ ಆರು ಗಂಟೆವರೆಗೂ ನಿದ್ದೆ ಮಾಡಬಾರ್ದು.
ಆ ಆದ್ರೆ ಅವರು ಊಟ ಮಾಡ್ಬೋದು.
ಒಂಬತ್ತನೇ ತಾರೀಕು
ಈಗ ರಾತ್ರಿ ಜಾಗರಣೆ ಇರೋರು ಆ ಸಂಜೆ ಆರು ಗಂಟೆವರೆಗೂ ನಿದ್ದೆ ಮಾಡೋ ಹಾಗಿಲ್ಲ, ಆದ್ರೆ ಅವ್ರು ಊಟ ಮಾಡ್ಬೋದು.
ಊಟ ಮಾಡ್ಬೋದು. ಹಾ, ಬೆಳಗ್ಗೆ ತೀರ್ಥ ಊಟ ಮಾಡ್ಬೋದು, ಊಟ ಎಲ್ಲ ಮಾಡ್ಬೋದು, ಏನ್ ತೊಂದ್ರೆ ಹೌದು ಹೌದು.
ಅಲ್ಲಿಗೆ ಉಪವಾಸ ಮುಗಿಯತ್ತೆ. ಬಟ್ ಜಾಗರಣೆದು ಕಂಟಿನ್ಯೂ ಆಗುತ್ತೆ.
ಬೆಳಗ್ಗೆ ಅದು ದರ್ಶನ ಮಾಡ್ಕೊಳ್ಳೋದು, ದರ್ಶನ ಮಾಡಿ ಆಮೇಲೆ ಊಟ ಎಲ್ಲ ಮಾಡಿ ಆರ್ ಗಂಟೆ ಮೇಲೆ ಒಂದು ಪೂಜೆ ಮಾಡಿ.
ಅಮ್ಮ, ಈ ಜಾಗರಣೆ ಮನೆಯಲ್ಲಿ ಮಾಡೋದು ಒಳ್ಳೇದ ಅಥವಾ ದೇವಸ್ಥಾನದಲ್ಲಿ?
ಮನೆಯಲ್ಲಿ ಮಾಡಿದ್ರೆ ನೀವ್ ನೀವಾಗೆ ಅಭಿಷೇಕ ಎಲ್ಲ ಮಾಡಿ ಒಂದು ಮನಸ್ಸು ನೆಮ್ಮದಿ ಇರುತ್ತೆ. ಈಗ ದೇವಸ್ಥಾನದಲ್ಲಿ ಮಾಡ್ಬೇಕಾದ್ರೆ ಆ ಮಹಾ ಅಭಿಷೇಕನ ನೋಡಿ ಒಂದು ಪುಣ್ಯ ಸ್ಥಳದಲ್ಲಿ ನಮ್ಗೆ ಎಲ್ಲಾ ದೋಷಗಳು ನಿವೃತ್ತಿ ಆಗ್ಬೇಕಂತ ಆಗುತ್ತಲ್ಲ, ಅದರಿಂದ ದೇವಸ್ಥಾನದಲ್ಲೂ ಇನ್ನೂ ಮಹತ್ವ.
ಅಂದ್ರೆ ಮನೆಯಲ್ಲಿ ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ದೇವಸ್ಥಾನದಲ್ಲಿ ಕಳೆಯೋದ್ರಿಂದ ಅದರ ಶಕ್ತಿನೂ ನಮ್ಗೆ ಹೆಚ್ಚಾಗಿ ಸಿಗತ್ತೆ.
ದೇವಸ್ಥಾನದ ಖಂಡಿತ.
ಪ್ರಭಾವ ಜಾಸ್ತಿ ಇರುತ್ತೆ.
ಹಾ, ಈ ಈ ಮಹಾಶಿವರಾತ್ರಿ ಎಲ್ರಿಗೂ ಒಳ್ಳೇದಾಗ್ಬೇಕು. ಅವತ್ತಿನ ದಿವಸ ಉಪವಾಸ ಇಲ್ಲಮ್ಮ, ನಮ್ ಕೈಲಿ ಆಗಲ್ಲ, ನಾವು ಡಯಾಬಿಟಿಸ್ ಆಗಿರ್ತೀವಿ, ನಾವ್ ಏನ್ ಮಾಡ್ಬೇಕಂದ್ರೆ ನೀವು ಮಾರ್ಚ್ ಎಂಟನೇ ತಾರೀಕು ಬೆಳಗ್ಗೆ ಸ್ನಾನ ಮಾಡಿ ಶಿವಪ್ಪಗೆ ದರ್ಶನವನ್ನು ಮಾಡ್ಕೊಳ್ಳಿ. ಸಂಜೆ ಬಂದು ಅಭಿಷೇಕ ಎಲ್ಲ ಮಾಡೋದು. ನಾನು ಹೇಳ್ದಂಗೆ ಅಭಿಷೇಕ ಮಾಡ್ಬೇಕು. ಈಗ ಜಾಗರಣೆ ಇಲ್ಲ, ನಾವ್ ಮಾಡಕ್ ಆಗಲ್ಲ, ನಾಲ್ಕಾಲು ಮಾಡಕ್ಕಾಗಿಲ್ಲ ಅಂದ್ರೆ ಎಂಟನೇ ತಾರೀಕು ಸಂಜೆ ನೀವು ಲಿಂಗಕ್ಕೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ಬೋದು. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಏನಾದ್ರು ಪದಾರ್ಥ ಇಟ್ಟು ಪೂಜೆ ಮಾಡಿ, ಅದಾದ ಮೇಲೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಬೋದು. ಆ ತರಾನು ಮಾಡಿ.
ಯಥಾಶಕ್ತಿ ಅಭಿಷೇಕ ಮನೇಲಿ ಆದಷ್ಟು ಮಾಡ್ಬೇಕು.
ಹೌದು,
ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ದೇವಸ್ಥಾನಕ್ಕೆ ಬಂದು ನಾವು ಭಗವಂತನ ದರ್ಶನ ಮಾಡೋದಕ್ಕೆ ಅಷ್ಟೇ ಪ್ರಭಾವ ಸಿಗುತ್ತೆ.
ದರ್ಶನ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ ಅಮ್ಮ. ಈಗ ಒಂಬತ್ತನೇ ತಾರೀಕು ಬೆಳಗ್ಗೆ ದರ್ಶನ ಮಾಡ್ಕೊಂಡು ಹೋದ್ರೆ ಶಿವರಾತ್ರಿ ಇದ ಮಂಗಲವಾಗಿ ಇದಾಗುತ್ತೆ, ಪೂರ್ತಿ ಆಗುತ್ತೆ.
ಹ್ಮ್ ಹ್ಮ್. ಅಮ್ಮ, ಈ ಶಿವರಾತ್ರಿ ಹಬ್ಬದ ದಿನ ನಾವು ಮನೇಲಿ ಎಷ್ಟೇ ಪೂಜೆ ಮಾಡಿದ್ರು ಒಂದು ಶಿವನ ಸನ್ನಿಧಾನಕ್ಕೆ ಹೋದಾಗ ಅಲ್ಲಿನ ಶಕ್ತಿ ಹೆಚ್ಚಿಗೆ ಇರುತ್ತೆ. ಸೊ ಆ ಶಕ್ತಿನ ನಾವು ಯಾವ ರೀತಿ, ಯಾವ ಟೈಮ್ ಹೋದ್ರೆ ನಮ್ಗೆ ಶಿವನ ಆ, ಹೆಚ್ಚು ಆಶೀರ್ವಾದ ಸಿಗುತ್ತೆ?
ಶಿವನ್ ನಾವು ಯಾವಾಗ್ಲೂ ಅಷ್ಟೇ ದೇವಸ್ಥಾನದಲ್ಲಿ ನಾನು ಹೇಳೋದು, ದೇವಸ್ಥಾನ ಒಳಗಡೆ ಬಂದ್ರೇನೆ ಆ ಶಕ್ತಿ ಇದ್ದೇ ಇರುತ್ತೆ. ಬೆಳಗಿನ ಜಾವ ಹೋಗ್ಬೋದು, ಸಂಜೆ ಹೋಗ್ಬೋದು. ಬೆಳಗಿನ ಜಾವ ಹೋಗೋದು ತುಂಬಾ ಒಳ್ಳೇದು. ಸಂಜೆ ಹೊತ್ತು ಹೋಗೋದು, ಬಂದು ಕೂತ್ಕೊಂಡು ದರ್ಶನವನ್ನು ಮಾಡಿ ತಪಸ್ ಮಾಡ್ಬೇಕು.
ಅಂದ್ರೆ ಧ್ಯಾನ ಧ್ಯಾನಕ್ಕೆ
ಧ್ಯಾನಗಳು, ನೀವು ಧ್ಯಾನ ಎಷ್ಟು ಸಂಜೆ ಮಾಡ್ತೀರೋ ಅಷ್ಟು ನಿಮಗೆ ಒಂದು ವೈಬ್ರೇಷನ್ ಸಿಗುತ್ತೆ.
ಶಿವನ ಸನ್ನಿಧಿಯಲ್ಲಿ ಮೆಡಿಟೇಷನ್ ಅಂದ್ರೆ ನಾವು ಕೂತು ಆ ಮೆಡಿಟೇಷನ್ ಮಾಡಿದಷ್ಟು ಆ ಮನ್ಸಿಗೂ ಸಮಾಧಾನ, ಭಕ್ತನ.
ಹೌದು, ಖಂಡಿತ. ನೀವು ಸಂಜೆ ಶಿವನ್ ದೇವಸ್ಥಾನಕ್ಕೆ ಹೋಗಿ ಧ್ಯಾನ ಮಾಡಿ ಅಷ್ಟೊಂದು ನೆಮ್ಮದಿ ಸಿಗುತ್ತೆ. ಬೆಳಗಿನ ಜಾವ ಹೋದ್ರೆ ತಾವು ಪ್ರಾರ್ಥನೆ ಮಾಡಿ, ಆ ಪ್ರಾರ್ಥನೆ ನಿವೃತ್ತಿ ಆಗುತ್ತೆ.
ಹ್ಮ್
ಆ ತರ ಮಹತ್ವಗಳು ಇವೆ. ಯಾವ ತರ ನೀವು ಧ್ಯಾನ ಮಾಡ್ತೀರೋ ಆ ತರ ನಿಮ್ಗೆ ಒಳ್ಳೇದಾಗುತ್ತೆ. ಈ ಮಹಾಶಿವರಾತ್ರಿ ಎಲ್ರೂ ಸಂತೋಷವಾಗಿರ್ಬೇಕು, ಧನಧಾನ್ಯ ಸೆಲ್ವ ಸಕಲ ಭಾಗ್ಯವಾಗಿ ಇರ್ಬೇಕು. ಖಂಡಿತ ಎಲ್ಲ ಭಕ್ತರು ಬಂದು ಜಾಗರಣೆ ಆ, ಆದ್ರೆ ಮಾಡಿ, ಇಲ್ಲ ಅಂದ್ರೆ ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಮದ್ವೆ ತಡೆಗಳು, ಆಮೇಲೆ ಪುತ್ರ ಭಾಗ್ಯ, ಮನೆಯಲ್ಲಿ ತುಂಬಾ ಕಷ್ಟ, ಎಷ್ಟೇ ಸಮಸ್ಯೆ ಕಷ್ಟಗಳಿದ್ರು ಆಚೆ ಹೇಳಕ್ ಆಗದೆ ಇರೋ ಕಷ್ಟಗಳಿರುತ್ತೆ. ಆ ತರ ಇರೋರು ಈ ಶಿವರಾತ್ರಿಗೆ ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಜಾಗರಣೆ ಅಂದ್ರೆ ಮಹಾಶಿವಪ್ಪ ಬಂದು ಪಾರ್ವತಿ ದೇವಿ ಅಮ್ಮ ಬಂದು ರಾತ್ರಿ ಪೂರ್ತಿಯಾಗಿ ಅವ್ರು ಬಂದು ಶಿವಪ್ಪನ ನೆನ್ಸ್ಕೊಂಡು ತಪಸ್ ಮಾಡಿ, ಬಿಲ್ಪತ್ರೆ ಇದೆ ಅಲ್ಲಮ್ಮ, ಅದಕ್ಕೆ ಅರ್ಚನೆ ಮಾಡಿ ಶಿವಪ್ಪನ ದರ್ಶನ ಮಾಡಿರೋದ್ರಿಂದ ತುಂಬಾ ವಿಶೇಷವಾಗಿ ಆ ದಿವಸ ನಾವ್ ತಾವು ಬಂದು ಶಿವಪ್ಪನು ನೆನ್ಸ್ಕೋಬೇಕು, ಶಕ್ತಿ ದೇವಿನೂ ನೆನ್ಸ್ಕೋಬೇಕು, ಇಬ್ರಿನ್ ನಂದಿ ದೇವ್ನು ನೆನ್ಸ್ಕೋಬೇಕು.
ಹ್ಮ್.
ಈ ದೇವ್ರನ್ನ ನೆನ್ಸ್ಕೊಂಡು ನೀವು ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಒಳ್ಳೇದಾಗುತ್ತೆ. ಶಿವಶಕ್ತಿ ನಂದಿ ದೇವರು.
ಮಹಾಶಿವರಾತ್ರಿ ಹಬ್ಬದ ದಿನ ಯಾವ ರೀತಿ ನಾವು ಉಪವಾಸ ಮಾಡ್ಬೇಕು ಮತ್ತೆ ಯಾವ ರೀತಿ ಪೂಜೆ ಮಾಡಿದ್ರೆ ಏನೆಲ್ಲ ಫಲ ಸಿಗುತ್ತೆ ಅಂತ ತುಂಬಾ ತಿಳಿಸ್ಕೊಟ್ರಿ ಅಮ್ಮ. ಈ ತರ ಹೆಚ್ಚಿನ ಮಾಹಿತಿಗಳು ನಿಮ್ಮ ಹತ್ರ ಯಾವಾಗ್ಲೂ ಇರುತ್ತೆ. ಈ ಮಾಹಿತಿ ತಿಳ್ಕೊ ತಿಳಿಸ್ಕೊಟ್ಟೋದಕ್ಕೆ ತುಂಬಾ ಧನ್ಯವಾದಗಳು.
ಶಿವಾಯ ನಮಃ. ಒಳ್ಳೇದಾಗ್ಲಿ. ಶಿವಾಯ.